Hi, hello, ನಮಸ್ತೆ friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬೂದ್ ಕುಂಬಳಕಾಯಿ ಬಳಸ್ಕೊಂಡು ನಾವು ಯಾವ ಥರ ಮಜ್ಜಿಗೆ ಹುಳಿ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಸೊ ಇದು ನಮ್ಮನೆ ಪಕ್ಕದಲ್ಲೇ ನಾವು ಒಂದು ಗಿಡ ಹಾಕಿದ್ವಿ. ಸೊ ಇವಾಗ ಅದು ಬೆಳೆದು ಮತ್ತು ಬೂದ್ಗುಂಬಳಕಾಯಿನ ಬಿಟ್ಟಿದೆ. ಸೊ ಅದಕ್ಕೆ ಫ್ರೆಶ್ ಆಗಿ ಇಲ್ಲೇ ಕಿತ್ಕೊಂಡು ಆಮೇಲೆ ಮಜ್ಜಿಗೆ ಹುಳಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಭಾವ ಚೆಕ್ ಮಾಡ್ತಾ ಇದ್ದಾರೆ, ಎಳೇದು ಯಾವುದಿದೆ, ಸೊ ಕೀಳೋಣ ಅಂತ ಹೇಳ್ಬಿಟ್ಟು ಕಿತ್ಕೊಡ್ತಾ ಇದ್ದಾರೆ ಇಲ್ಲಿ. ಸೊ ಆಲ್ಮೋಸ್ಟ್ 3-4 ಬಿಟ್ಟಿದೆ. ಅದರಲ್ಲಿ ನಾವು ಇದು ಕೀಳೋಣ ಅಂತ ಹೇಳ್ಬಿಟ್ಟು ಇದು ಕೀಳ್ತಾ ಇದ್ದೀವಿ ಈಗ. ಸೊ ಬೂದ್ ಕುಂಬಳಕಾಯಲ್ಲಿ ಮಜ್ಜಿಗೆ ಹುಳಿ ಮಾಡೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಆ್ಯಕ್ಚುಲಿ ವೆರೈಟಿ ಆಫ್ ವೆಜಿಟೇಬಲ್ಸ್ ಎಲ್ಲ ಯೂಸ್ ಮಾಡ್ಬೋದು, ಬಟ್ ಬೂದ್ ಕುಂಬಳಕಾಯಿಂದ ಮಾಡೋದು ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಯಾರಾದರೂ ಟ್ರೈ ಮಾಡಿಲ್ಲ ಅನ್ನೋದಾದರೆ ಟ್ರೈ ಮಾಡಿ ಒನ್ಸ್. ಸಿಂಪಲ್ಲಾಗಿ ಟೇಸ್ಟಿಯಾಗಿ ರೆಡಿ ಆಗುತ್ತೆ ಸಾಂಬಾರು. ಸೊ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಜಸ್ಟ್ ಮೆಣಸು ಮತ್ತು ಒಣಗಿರೋ ಮೆಣಸಿನ್ಕಾಯಿ, ಸ್ವಲ್ಪ ಅಕ್ಕಿ ನೆನೆ ಹಾಕಬೇಕಾಗತ್ತೆ. ಒಂದು 2 ಸ್ಪೂನ್ಸ್ ಆಗೋಷ್ಟು ನೆನೆ ಹಾಕಿದ್ರೆ ಸಾಕಾಗತ್ತೆ. ಅಕ್ಕಿ ಕಂಪಲ್ಸರಿಯಾಗಿ ಅಕ್ಕಿ ಹಾಕಲೇಬೇಕು. ಆ್ಯಂಡ್ ಸ್ವಲ್ಪ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ, ಇದಿಷ್ಟೇ ಐಟಮ್ಸೇನೆ ಬೇಕಾಗಿರೋದು ರುಬ್ಕೊಳ್ಳೋದಕ್ಕೆ. ಆ್ಯಂಡ್ ಒಂದು ಸೈಡು ಬೂದುಗುಂಬಳಕಾಯಿನ ಬಿಸಿನೀರಲ್ಲಿ ನೆನೆ ಹಾಕಿದ್ದೀನಿ ನಾನು. ಇಲ್ಲಾಂದರೆ ಸ್ವಲ್ಪ ಹೊತ್ತು ಒಂದು 5 ಮಿನಿಟ್ಸ್ ಬೇಯಿಸಿದ್ರೂ ಸಹ ಆಗತ್ತೆ. ಆ್ಯಂಡ್ ಸಿಂಪಲಾಗಿ ಒಗ್ಗರಣೆ ಹಾಕೋಬೇಕಷ್ಟೇ. ಸ್ವಲ್ಪ ಎಣ್ಣೆ, ಸಾಸಿವೆ, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಕರಿಬೇವು ಅಷ್ಟೇ. ಮತ್ತು ನಾವು ಏನು ರುಬ್ಕೊಂಡಿದ್ದೀವಿ ಅದನ್ನು ಒಗ್ಗರಣೆಗೆ ಹಾಕಿ, ಮತ್ತು ಎಷ್ಟು ಬೇಕು ನೀರು ಜಾಸ್ತಿ ಹಾಕಬಾರ್ದು. ಸೊ ಗಟ್ಟಿ ಆಗ್ತಾ ಆಗ್ತಾ ಬೇಕಾದರೆ ನಾವು ಮಿಕ್ಸ್ ಮಾಡ್ಕೊಬೋದು. ಸೊ ಈ ಥರ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ಕಾಯಬೇಕು. ಆ್ಯಂಡ್ ಲೋ ಫ್ಲೇಮಲ್ಲೇ ಮಾಡಬೇಕು, because ನಾವು ಅಕ್ಕಿ ಹಾಕಿದ್ದೀವಿ. ಸೊ ಆ ಕಾರಣಕ್ಕೆ ತಳ ಸೀದೋ ಚಾನ್ಸಸ್ ಇರುತ್ತೆ. ಸೊ ಆ ಕಾರಣಕ್ಕೆ. ಆ್ಯಂಡ್ ಇಲ್ಲಿ ನೋಡ್ತಿದ್ದೀರಾ, ಬೂದ್ಗುಂಬಳಕಾಯಿ ಆಲ್ರೆಡಿ ಬೆಂದಿದೆ. ನಾವು ಸೆಪ್ರೇಟಾಗಿ ಬೇಯಿಸಿ ಆದರೂ ಸಾಂಬಾರಿಗೆ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ನಾವು ಕುದಿಯೋ ಸಾಂಬಾರಿಗೂ ಸಹ ಅದನ್ನ ಹಾಕೋಬೋದು. ಬೇಗ ಬೆಂದೋಗ್ಬಿಡುತ್ತೆ ಬೂದ್ಗುಂಬಳಕಾಯಿ. ಸೊ ಇವಾಗ ನಾನು ಹಾಕಿದ್ದೀನಿ, ಒಂದು ಕುದಿ ಬರೋವರೆಗೂ ವೆಯ್ಟ್ ಮಾಡಬೇಕಾಗತ್ತೆ ಅಷ್ಟೇ. ಬೇಗ ಮುಗಿಯುತ್ತೆ ಆ್ಯಂಡ್ ಟೇಸ್ಟಿಯಾಗೂ ಸಹ ಇರುತ್ತೆ. ಒನ್ಸ್ ಟ್ರೈ ಮಾಡಿ, ಯಾರಾದರೂ ಟ್ರೈ ಮಾಡಿಲ್ಲ ಅನ್ನೋದಾದರೆ. ಆ್ಯಂಡ್ ಫುಲ್ ಕಂಪ್ಲೀಟಾಗಿ ಆರಿದ್ಮೇಲೆ ನಾವು ಮೊಸರನ್ನ ಮಿಕ್ಸ್ ಮಾಡಬೇಕು. ಇದ್ರ ಹೆಸರು ಮಜ್ಜಿಗೆ ಹುಳಿ, ಬಟ್ ಮಜ್ಜಿಗೆ ಹಾಕಬಾರ್ದು ಇದಕ್ಕೆ, ಮೊಸರು ಹಾಕಬೇಕು, ಗಟ್ಟಿ ಮೊಸರು ಹಾಕಬೇಕು. ಮಜ್ಜಿಗೆ ಹಾಕೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ. ಸೊ ಮೊಸರು ಹಾಕಬೇಕು. ಈ ಥರ ಕನ್ಸಿಸ್ಟೆನ್ಸಿಯಲ್ಲಿರಬೇಕು. ಮುದ್ದೆಗಾಗಲಿ, ಚಪಾತಿಗಾಗಲಿ, ರೋಟಿಗಾಗಲಿ, ರೈಸ್ಗಾಗಲಿ ತುಂಬಾ ಸಖತ್ತಾಗಿರುತ್ತೆ. ಆ್ಯಂಡ್ ಮತ್ತೆ ಮತ್ತೆ ಬಿಸಿ ಮಾಡಬಾರ್ದು ಇದನ್ನು. ಒನ್ಸ್ ಸಾಂಬಾರು ತಣ್ಣಗಾದ್ಮೇಲೆ ಮೊಸರನ್ನ ಮಿಕ್ಸ್ ಮಾಡಬೇಕು. ಸೊ ಇದನ್ನು ಮರೆಯೋದಕ್ಕೆ ಹೋಗಬೇಡಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.